Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆ, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಂದೇ ಕೆಲವೊಂದು ಐಟಮ್ಗಳನ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲದೂ ಹೊಸದಾಗಿ ತೊಗೊಬಂದಿರೋದು, ಬಟ್ ಕಮ್ಮಿ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಪ್ರಾಡಕ್ಟ್ಗಳೆಲ್ಲ ಸಿಕ್ಕಿದೆ ಅಂತಲೇ ಅನ್ಬೋದು. ಏನೇನು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ. ಆ, ಎಲ್ಲರಿಗೂ ಗೊತ್ತಿರೋಂಗೆ ಆ್ಯಕ್ಚುಲಿ ನನ್ನ ಬ್ಲಾಗ್ ನೋಡ್ತಿರೋರಿಗೆ ಅಥವಾ ನನ್ನ ಫ್ರೆಂಡ್ಸ್ ಸರ್ಕಲ್, ನನ್ನ ಫ್ಯಾಮಿಲಿಯಲ್ಲಿ ಎಲ್ಲ ಗೊತ್ತಿರೋ ಥರ ನಾನೊಬ್ಳು ಮೇಕಪ್ ಆರ್ಟಿಸ್ಟು. ಆದರೆ ಮೇಕಪ್ ಆರ್ಟಿಸ್ಟ್ ಆಗಿ ಇಷ್ಟು ದಿನ ಮೇಕಪ್ ಎಲ್ಲ ಶುರುನೇ ಮಾಡಿಲ್ಲ. ಯಾಕೆ ಅಂತ ಆರ್ಡರ್ಸ್ ಬಂದರೂ ನಾನು ತೊಗೊಂಡಿಲ್ಲ.
ಎಷ್ಟೊಂದು ಸರಿ
ಆ, ಯಾಕೆ ಅಂತಂದರೆ ನಂತರ ಪ್ರಾಡಕ್ಟ್ಗಳು ಯಾವುದು ನಾನು ಪರ್ಚೇಸ್ ಮಾಡಿರಲಿಲ್ಲ. ಹಾಗಾಗಿ ಎಷ್ಟೊಂದು ಸರಿ ಪ್ರಾಡಕ್ಟ್ ಆರ್ಡರ್ಸ್ ಬಂತು ಅಂದ್ರೂ ತೊಗೊಳಕ್ಕಾಗಿಲ್ಲ. ಅದ್ರ ಜೊತೆಗೆ ನನ್ನ ಫ್ರೆಂಡ್ಸಿಗೆ ಕೆಲವೊಬ್ರಿಗೆ ಸಜೆಸ್ಟ್ ಮಾಡಿದ್ದೀನಿ, ಇನ್ನು ನೋಡಿ ಈ ಥರ ಆರ್ಡರ್ ಇದೆ ಹೋಗ್ತೀರಾ ಅಂತ ಕೇಳಿದ್ದೀನಿ. ಬಟ್ ಅವ್ರ ಕ್ಲೈಂಟ್ ಮೇಲೆ ಡಿಪೆಂಡ್ ಇರುತ್ತೆ ಕೆಲವೊಮ್ಮೆ. ಕೆಲವೊಬ್ಬರು ಕ್ಲೈಂಟು ತೊಗೊಂಡಿದ್ದಾರೆ, ಏನಂತಂದರೆ ಓಕೆ ನಾವಿಲ್ಲ ಅಂತಂದ್ರು ಬೇರೆ ಒಬ್ರನ್ನ ಆಕ್ಸೆಪ್ಟ್ ಮಾಡಿದ್ದಾರೆ. ಬಟ್ ನಾನು ಅವ್ರಿಗೆಲ್ಲ ಸಾರಿ ಹೇಳ್ತೀನಿ. ಅಕಾಡೆಮಿ ಕಡೆಯಿಂದನೂ ಕೆಲವೊಂದು ಬಂದಿದೆ ಮೇಕಪ್ಪು, ಅದಕ್ಕೆಲ್ಲ ಜೊತೆಗೆ ಹೋಗಿದ್ದೀನಿ, ಇದು ಮ್ಯಾಮ್ ಜೊತೆಗೆಲ್ಲ ಹೋಗಿದ್ದೀನಿ. ಮತ್ತು ನಾವು ಕೂಡ ಸಣ್ಣ ಪುಟ್ಟ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟು ಇನ್ನು ಯಾವುದು ಸ್ಟಾರ್ಟ್ ಮಾಡಿರಲಿಲ್ಲ. ಆದರೆ ಅದು ಕಂಪ್ಲೀಟ್ ಆಗ್ತಿದ್ದಂಗೆ ಆಷಾಢ ಕೂಡ ಬರ್ತಲ್ವ, ಹಾಗಾಗಿ ಫುಲ್ ಗ್ಯಾಪ್ ಆಯಿತು. ಫುಲ್ ನಾನು ಯಾವುದು ಓನಾಗಿ ಮಾಡಿರಲಿಲ್ಲ, ಮತ್ತು ಪ್ರಾಡಕ್ಟ್ ಕೂಡ ನಾನು ಯಾವುದೂ ಪರ್ಚೇಸ್ ಮಾಡಿರಲಿಲ್ಲ. ಅದಕ್ಕೆ ಸುಮ್ಮನೆ ಬೇರೆಯವ್ರ ಪ್ರಾಡಕ್ಟ್ ತೊಗೊಂಡು ನಾವು ಮಾಡೋದು ಅಷ್ಟು ಸರಿ ಇಲ್ಲ ಅನ್ನೋ ಹಂಗೆ ಅನಿಸಿತ್ತು. ಹಾಗಾಗಿ ಪ್ರಾಡಕ್ಟ್ ತೊಗೊಳ್ಳೋವರೆಗೂ ವ್ಲಾಗ್ ಎಲ್ಲ ಶುರು ಮಾಡೋದು ಬೇಡ ಅಥವಾ ಮೇಕಪ್ ಕೂಡ ಶುರು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆ ಇನ್ಮೇಲೆ ಫುಲ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಇದು ಇವಾಗ ಮದುವೆ ಸೀಸನ್ ಬೇರೆ ಬಂತಲ್ವ, ಹಾಗಾಗಿ ಎಲ್ಲನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡೋಣ ಅಂತ ಒಂದು ಹೊಸ ಬಿಗಿನಿಂಗ್ ಹುಡುಕ್ತಾ ಹೊರಟಿದ್ದೀನಿ, ನೋಡೋಣ ಏನಾಗುತ್ತೆ. ಅದರಲ್ಲೂ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದು ಏನೂ ಆಗಲ್ಲ ಅನ್ನೋದು ನಿಜಾನೇ. ಹಾಗಾಗಿ ಇವತ್ತು ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದ್ಯಾವುದು ಪ್ರಾಡಕ್ಟ್ ತೊಗೊಂಡಿದ್ದೀನಿ ಅಂತ. ಫಸ್ಟಿಗೆ ಇಂಪಾರ್ಟೆಂಟ್ ಅಂದರೆ ನನ್ನ ಬ್ಲಾಗಿಗಾಗಿರ್ಬೋದು ಅಥವಾ ನಂದು ಯೂಟ್ಯೂಬ್ ಕುಕಿಂಗ್ ಬ್ಲಾಗಿಗಾಗಿರ್ಬೋದು, ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಂತಂದರೆ ನನಗೆ ಇದು ಒಂದೇ ಸಖತ್ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಅಂದರೆ ಇದೆ ಆ selfie stick R one six ಅಂತ. ಹಾಂ, ಟ್ರೈಪಾಡು ಮತ್ತು ಗ್ರಿಡ್ ಹ್ಯಾಂಡಲ್ ಇದೆ, ರಿಮೋಟ್ ಇದೆ, ಅಂದರೆ ಬ್ಲೂಟೂತ್ ಇದು. ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು ಸಮಥಿಂಗ್ ಅರೌಂಡ್ ಏಯ್ಟ್ ಹಂಡ್ರೆಡ್ ಇರ್ಬೋದು. ನಾನು ಪಕ್ಕದಲ್ಲಿ ಬೇಕಾದರೆ ಹಾಕಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಒಂದು ಇದನ್ನು ಕೊಟ್ಟಿದ್ದಾರೆ, ಮ್ಯಾನ್ಯುವಲ್ ಕೊಟ್ಟಿದ್ದಾರೆ, ಅದರ ಹೇಗೆ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ಕೋಬೋದು ಅಷ್ಟೇ. ಮತ್ತು ಇದೊಂದು ಪುಟ್ಟದಾದ ಚಾರ್ಜರ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದು ಬ್ಲೂಟೂತಿಗೆ ವರ್ಕ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ಒಂದು ಪುಟ್ಟದಾದ ಚಾರ್ಜರ್ ಕೊಟ್ಟಿದ್ದಾರೆ. ಇದು ಚಾರ್ಜರು. ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ವಾವ್, ತುಂಬ ಸ್ಟ್ರಾಂಗ್ ಇದೆ ಮತ್ತು ಗಟ್ಟಿ ಇದೆ. ಇದು ನಾವು ರೊಟೇಟ್ ಮಾಡ್ಕೋಬೋದು, ತ್ರೀ ಸಿಕ್ಸ್ಟಿ ಡಿಗ್ರಿನೂ ರೊಟೇಟ್ ಆಗುತ್ತೆ. ನಾವು ಎಲ್ಲಿಗೆ ಬೇಕಾದರೂ ಅಂದರೆ ಒಂದೇ ಕಡೆಗೆ ಇಟ್ಬಿಟ್ಟು ನಾವು ಈ ಕಡೆಗೂ ತಿರ್ಗಿಸ್ಬೋದು, ಈ ಕಡೆಗೂ ತಿರ್ಗಿಸ್ಕೋಬೋದು, ಮತ್ತು ಮೇಲೆ ಕೆಳಗೆಲ್ಲ ಮಾಡ್ಕೊಬೋದು. ಇದು ಅಷ್ಟೇ ನೋಡಿ, ಫುಲ್ ಫುಲ್ ಬೆಂಡ್ ಆಗುತ್ತೆ.
ಇಲ್ಲಿವರೆಗೂ ನೀಟಾಗಿ ಬೆಂಡ್ ಆಗುತ್ತೆ. ನಾವು ತ್ರೀ ಸಿಕ್ಸ್ಟಿ ಡಿಗ್ರಿನೂ ರೊಟೇಟ್ ಮಾಡ್ಕೋಬೋದು. ಮತ್ತು ಇದು ಅಷ್ಟೇ full three sixty degree rotate ಆಗುತ್ತೆ. ಇದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಅದೊಂದು ಸಪ್ರೇಟ್ ಬ್ಲೂಟೂತ್ ಇದೆ, ತುಂಬ ಚೆನ್ನಾಗಿದೆ. ಇದಾದಮೇಲೆ ಇದು ಎಷ್ಟು ಉದ್ದ ಬರುತ್ತೆ ಅಂತಂದರೆ ಫುಲ್ಲು ಸಿಕ್ಕಾಪಟ್ಟೆ ಉದ್ದ ಬರುತ್ತೆ. ಇದು ಎಳಿತಾ ಇದ್ರೆ ಹೋಗ್ತಾನೆ ಇರುತ್ತೆ. ನಾನು ಇಲ್ಲಿ ಕೈಯಲ್ಲಿ ಇದಾಕ್ತೀನಿ ನೋಡಿ, ಒಂದು ಪ್ಲಸ್ ಎರಡು, ಇಲ್ಲಿ ಎರಡಾಗುತ್ತೆ, ಮತ್ತು ಮೂರು, ನಾಲ್ಕು, ಒಂದು ಫೈವ್ ಫೀಟ್ ಇದೆ ಅಂತ ಅನ್ಕೊಳ್ಳಿ. ಇದು ಆ್ಯಕ್ಚುಲಿ ನನಗಿಂತ ಉದ್ದ ಇದೆ ನೋಡಿ. ಇದು ಐರನ್ ಟೇಬಲ್ ಇದೆಯಲ್ಲ, ಇದಕ್ಕಿಂತ ಜಾಸ್ತಿ ಉದ್ದ ಇದೆ. ಆರಾಮ್ಸೆ ಇದು ಮಾಡ್ಕೊಬೋದು. ಎಷ್ಟು ಉದ್ದ ಐತೆ ಅಂತಂದ್ರೆ ಸಿಕ್ಕಾಪಟ್ಟೆ ಉದ್ದ ಐತೆ. ಆ್ಯಕ್ಚುಲಿ ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕೆಂದರೆ ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದು ಫುಲ್ಲು ಅಂದರೆ ಕಡಿಮೆ, ಇದು ಕ್ವಾಲಿಟಿನೂ ಕಡಿಮೆ ಇತ್ತು. ಬಟ್ ಅಮೌಂಟ್ ಅದಕ್ಕೆ ಒಂದು ಸಿಕ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ, ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ. ಬಟ್ ಇದು ಏಯ್ಟ್ ಹಂಡ್ರೆಡ್ ರುಪೀಸು. ನಿಜವಾಗ್ಲೂ ಇದು ತೊಗೋಬೇಕಾದ್ರೆ ಅಳು ಬಂದ್ಬಿಟ್ಟಿತ್ತು. ಏಕೆಂದರೆ ನಾನು ಕೆಲವೊಂದು ತುಂಬ ಕಷ್ಟಪಟ್ಟು ತೊಗೊಂಡಿರ್ತೀನಿ ಅಮೌಂಟು, ಒಂದೊಂದು ರೂಪಾಯಿನೂ ಕೂಸಿಟ್ಟಿರ್ತೀನಿ. ಆ್ಯಕ್ಚುಲಿ ಲಾಸ್ಟ್ ವೀಕಿನೂ ನಾನು ಒಂದು ಹುಂಡಿ ಹೊಡೆದಿದ್ದೀನಿ. ಹಾಗಾಗಿ ನನ್ನ ನಾನು ಏನೇ ಒಂದು ಪರ್ಚೇಸ್ ಮಾಡಿದ್ರು ನಂಗೆ ಅದೊಂಥರ ಎಮೋಷ್ನಲಿ ಕನೆಕ್ಟ್ ಆಗ್ಬಿಡ್ತೀನಿ. ಅದು ಲಾಸ್ಟ್ ಇದು ಸೆಲ್ಫಿ ಸ್ಟಿಕ್ಕು ಮುರಿದೋದಾಗ್ಲೂ ಅಷ್ಟೇ ತುಂಬ ಅಳು ಬಂದಿತ್ತು. ಮತ್ತು ಮನೇಲೆಲ್ಲ ಹೇಳ್ತಿದ್ದೆ, ನನ್ನ ಸೆಲ್ಫಿ ಸ್ಟಿಕ್ ಮುರಿದೋಗೈತೆ, ಏನು ಮಾಡೋದು ಏನು ಮಾಡೋದು ಅಂತ. ಮನೇಲಿ ಕೇಳಿ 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 ಸಾಕಾಗೋಗಿತ್ತು ಕೊಡ್ಸು ಕೊಡ್ಸು ಅಂತ. ಬಟ್ ಕೊಡ್ಸಿರ್ಲಿಲ್ಲ, ಹಂಗಾಗಿ ನಾನೇ ತೊಗೊಂಬಿಟ್ಟಿದ್ದೀನಿ ಇದು ಒಂದು ಸೆಲ್ಫಿ ಸ್ಟಿಕ್ಕು. ಅದಾದಮೇಲೆ ಇದು iron box. Actually iron box ನಮ್ಮ ಮನೇಲಿ ಇರಲಿಲ್ಲ. ನಾವು ಯಾರು iron most of the time iron ಜಾಸ್ತಿ ಯೂಸೇ ಮಾಡಲ್ಲ, ಯಾವಾಗಲೂ ರೇರು. ಅದು ಸ್ಯಾರಿ ಅಥವಾ ಏನಾದರೂ ಕಾಟನ್ ಡ್ರೆಸ್, ಫಂಕ್ಷನ್ ವೇರ್ದು ಕಾಟನ್ ಡ್ರೆಸ್ ಏನಾದರೂ ಇತ್ತು ಅಂತಂದರೆ ಅಷ್ಟೇ ಐರನ್ ಯೂಸ್ ಮಾಡೋದು. ಅದು ಬಿಟ್ಟರೆ ಐರನ್ ಯೂಸೇ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಸ್ಯಾರಿ ಪ್ರೀ ಪ್ಲೀಟಿಂಗಿಗೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪರ್ಚೇಸ್ ಮಾಡಿದ್ದೀನಿ. ಇದು ಗೊತ್ತಿಲ್ಲ ಪ್ರೈಸ್ ಎಷ್ಟು ಅಂತ. ಪ್ಲೀಟಿಂಗಿಗೆಲ್ಲ ಇದಾಗುತ್ತೆ, ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಮೇನ್ ನನಗೆ ಇದೇ ಬೇಕಾಗಿತ್ತು. ಯಾಕಂತಂದರೆ ಇವಾಗ ಮೇಕಪ್ ಆರ್ಡರ್ಸ್ ಇಲ್ಲ ಅಂತ ಅಂದಾಗ್ಲೂ ನಾವು ಸ್ಯಾರಿ ಪ್ರಿಪ್ಲೀಟಿಂಗ್ ಮಾಡ್ಕೋಬೋದು ಆರಾಮ್ಸೆ. ಅದರಿಂದನೂ ನಾವು ಎಷ್ಟೊಂದು ಜನ ಬಿಸ್ನೆಸ್ ಮಾಡ್ತಿದ್ದಾರೆ, ಅದರಿಂದನೂ ಎಷ್ಟೊಂದು ಜನ ಅರ್ನ್ ಮಾಡ್ತಿದ್ದಾರೆ. ಹಾಗಾಗಿ ಕಲ್ತ್ಬಿಟ್ಟು ಯಾಕೆ ಎಲ್ಲರೂ ವೇಸ್ಟ್ ಮಾಡೋದು ಅನ್ನೋ ಒಂದು ಕಾರಣಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹಂಗಾಗಿ ಇದು ಒಂದು ಬಜಾಜಲ್ಲಿ ತೊಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ, ವೆಯ್ಟ್ಲೆಸ್ಸು, ತುಂಬ ಚೆನ್ನಾಗಿದೆ ನೋಡಿ. ಇದು ಅಷ್ಟೇ, ಎಷ್ಟೊಂದು ಇಟ್ಟಿದ ತಕ್ಷಣ ಜಾಸ್ತಿ ಬಿಸಿ ಆದರೆ ಸುಟ್ಟೋಗ್ಬಿಡುತ್ತೆ. ಬಟ್ ಇದೇನು ಸುಡಲ್ಲ ಅಷ್ಟೊಂದು. ಬಟ್ ಏನಂತಂದ್ರೆ ಕೆಳಗಡೆ ಕಾಟನ್ ಏನಾದರೂ ಹಾಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಮತ್ತೆ ಇಲ್ಲಿ ಇದೆಲ್ಲ ಇದೆ, ನಾವು ಯಾವ್ದು ಬಟ್ಟೆ ಮಾಡ್ತಿರ್ತೀವಲ್ಲ ಅದಕ್ಕೆ ನಾವಿಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು, ಇದಾಗುತ್ತೆ. ಮತ್ತೆ ಇದು ಮಾಮೂಲಿ ಕನೆಕ್ಟರು. ಇಷ್ಟು ಇದು ಒಂದು ಐರನ್ ಬಾಕ್ಸು. ಇದೆಲ್ಲ ಮತ್ತೆ ಎತ್ತಿಡೋದು ಇದೆಯಲ್ಲ, ಎಲ್ಲ ಓಪನ್ ಮಾಡ್ಬಿಡ್ಬೋದು, ಎತ್ತಿಡೋದು ಇದೆಯಲ್ಲ ಭಾರಿ ಕಷ್ಟ. ಇದು ನನಗೆ ನಿಜವಾಗ್ಲೂ ಆ್ಯಕ್ಚುಲಿ ನನಗೆ ಸ್ಟ್ರೈಟ್ ಹೇರ್ ಸಖತ್ ಇಷ್ಟ. ಎವ್ವಿ ಅಂದರೆ ಎವ್ವಿ ಇಷ್ಟ ನನಗೆ ಸ್ಟ್ರೈಟ್ ಹೇರು. ನನ್ನ ಮೊದಲು ಹೇರ್ ಚೆನ್ನಾಗಿತ್ತಲ್ಲ, ಆವಾಗ ಮಾತ್ರ ಒಳ್ಳೊಳ್ಳೆ ಹೇರ್ ಸ್ಟೈಲ್ ಮಾಡಿದ್ದೀನಿ ಮಾತ್ರ.
ಇದು ಅಷ್ಟೇ ಒಂದು ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಮತ್ತು ಇದು ಬಟ್ ಇದು ಕಂಪ್ನಿ ಬಂದು ಇದು A Y T Y pro ಅಂತ ಬರುತ್ತೆ. ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ನನ್ನ ಥಾಟಲ್ಲಿ ಇದ್ದಿದ್ದು ಏನಂತಂದರೆ ಎಲ್ಲನೂ ಐಕಾನಿಕ್ ತೊಗೋಬೇಕು ಅನ್ನೋದಿತ್ತು. ಯಾಕೆಂತಂದರೆ ನಮ್ಮ ಕ್ಲಾಸಲ್ಲೂ ಐಕಾನಿಕ್ ಯೂಸ್ ಮಾಡ್ತಿದ್ದು. ಬಟ್ ತುಂಬ ಚೆನ್ನಾಗಿತ್ತು ಅದು, ಕ್ವಾಲಿಟಿ ಆಗಿರ್ಬೋದು ಅಥವಾ ವರ್ಕಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಮತ್ತು ಬೇರೆ ಮ್ಯಾಮ್ಗಳು ಸಜೆಸ್ಟ್ ಫ್ಯಾಕಲ್ಟಿಗಳು ಇರ್ತಾರಲ್ವ, ಅವ್ರು ಸಜೆಷನ್ ಮಾಡಿದ್ದು ಅಷ್ಟೇ ಐಕಾನಿಕ್ಗೆ ಹೋಗು ಅಂತಲೇ ಸಜೆಸ್ಟ್ ಮಾಡಿದರು. ಬಟ್ ನಾನು ಐಕಾನಿಕ್ಗೆ ಹೋದೆ. ಬಟ್ ಅಲ್ಲಿ ಹೋದ್ಮೇಲೆ ಯಾಕೆ ಇದನ್ನು ಚೂಸ್ ಮಾಡಿದೆ ಅಂತಂದರೆ ಇದು ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಅದೇ ನಾವು ಸ್ವಲ್ಪ ಹೀಟ್ ಜಾಸ್ತಿ ಆದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ಹೀಟ್ ಜಾಸ್ತಿ ಆದರೆ ಡ್ಯಾಮೇಜ್ ಆಗಲ್ಲ. ಪ್ಲಸ್ ಏನಾದರೂ ನಾವು ಮರ್ತು ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಇಟ್ರು ಬಟ್ಟೆ ಆಗಲಿ ಏನೂ ಆಗಲಿ ಸುಡಲ್ಲ ಅನ್ನೋ ಒಂದು ಕಾರಣಕ್ಕೆ ಇದನ್ನು ತೊಗೊಂಡೆ. ಯಾಕಂತಂದರೆ ನಂಗೆ ಮೊದಲೇ ಮರ್ವಿನ ಕಾಯಿಲೆ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಸುಮ್ಮನೆ ಯೂಸ್ ಆಗುತ್ತಲ್ವ, ಇರಲಿ ಪರವಾಗಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ಆ್ಯಕ್ಚುಲಿ ಇದು ಪ್ರೈಸ್ ಬಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಏನೋ ಡಿಸ್ಕೌಂಟ್ ಆಗಿತ್ತು. ಆ್ಯಕ್ಚುಲಿ ಡಿಸ್ಕೌಂಟ್ ಇದ್ದಾಗ ತೊಗೊಂಡ್ರೆ ನಿಜವಾಗ್ಲೂ ವರ್ತ್ ಅಂತಲೇ ಅನ್ಬೋದು, ಇಲ್ಲಾಂತಂದರೆ ನಿಜ ಸುಮ್ಮನೆ ಲಾಸ್ ಆಗುತ್ತೆ. ಹಾಗಾಗಿ ಇದೊಂದು ಹೇಳ್ತೀನಿ, ಯಾವಾಗಲೇ ಆಗಲಿ ನಾವು ಏನಾದರೂ ಒಂದು ದೊಡ್ಡದಾಗಿ ಏನಾದರೂ ತೊಗೋತಿದ್ದೀವಿ ಅಂತ ಅಂದಾಗ ಆಫರ್ ಇದ್ದಾಗ ಡಿಸ್ಕೌಂಟ್ ಇದ್ದಾಗ ತೊಗೊಳೋದು ಬೆಸ್ಟ್. ಇದೊಂದು ಸ್ಟ್ರೈಟ್ನರು, ಏರ್ ಸ್ಟ್ರೈಟಿಗೆ ಸಖತ್ತಾಗುತ್ತೆ, ಚೆನ್ನಾಗಾಗುತ್ತೆ ಇದು. ನನಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. A Y T Y actually ಇದು ಕ್ರೆಡಿಟ್ ಹೋಗ್ಬೇಕಾಗಿರೋದು ಸಂಜನಾ ಮ್ಯಾಮ್ಗೆ. ನನಗೆ ಆಲ್ಮೋಸ್ಟು ಅಯ್ಯೋ ತೊಗೊಳೋದಾ ಬೇಡವಾ, ಹೆಂಗಿರುತ್ತೋ ಏನೋ, ಪ್ರೈಸ್ ಹೆಂಗಿರುತ್ತೋ ಏನೋ, ಎಷ್ಟಿರುತ್ತೋ ಏನೋ, ಇಷ್ಟೆಲ್ಲ ಟೆನ್ಷನು, ತಲೇಲಿ ಒಂದು ಸಾವಿರ ಕ್ವಶನ್ ಇತ್ತು. ಆಮೇಲೆ ನಮ್ಮದೇ ಫ್ಯಾಕಲ್ಟಿ ಒಬ್ಬರು ಮ್ಯಾಮ್ ಇದ್ದಾರೆ, ಅವ್ರನ್ನ ಕರ್ಕೊಂಡೋಗಿದ್ದೆ. ಇದು ಅಷ್ಟೇ, ಇದು ಕ್ರಿಂಪರು. ಕ್ರಿಂಪಿಂಗ್ ಅಂತಂದರೆ ನಿಮಗೆ ಗೊತ್ತಾಗುತ್ತಲ್ಲ, ಇದು ಮಾತ್ರ ಐಕಾನಿಕ್ದು ತೊಗೊಂಡೆ. ಆ್ಯಕ್ಚುಲಿ ಎಲ್ಲನೂ ಐಕಾನಿಕ್ದೇ ತೊಗೊಂಡಿದ್ದೆ. ಅದಾದಮೇಲೆ ಮತ್ತೆ ಹೋಗ್ತಾ ಹೋಗ್ತಾ ಇದು ಎರಡು ಮಾತ್ರ, ಅದು ಸ್ಟ್ರೈಟ್ನರು ಮತ್ತು ಕರ್ಲಿಂಗ್ ಮಾತ್ರ ಐಕಾನಿಕ್ ತೊಗೊಂಡೆ. ಯಾಕಂತಂದರೆ ಅದು ಆ್ಯಕ್ಚುಲಿ ನನ್ನ ಬಜೆಟಲ್ಲಿ ಯಾವುದೂ ಇರಲಿಲ್ಲ, ಹಾಗಾಗಿ ಎ ವೈ ಟಿ ವೈ ತೊಗೊಂಡೆ. ಬಟ್ ಇದು ಚೆನ್ನಾಗಿದೆ, ಇದು ಐಕಾನಿಕ್ ಚೆನ್ನಾಗಿದೆ, ಅದು ಚೆನ್ನಾಗಿಲ್ಲ, ಎರಡೂ ಚೆನ್ನಾಗಿದೆ, ನನಗೆ ಎರಡೂ ಇಷ್ಟ ಆಯಿತು. ನೆಕ್ಸ್ಟ್ ನಾನು ಯಾರಿಗಾದ್ರೂ ಸಜೆಷನ್ ಮಾಡಿದ್ರು ಅಷ್ಟೇ, ಐಕಾನಿಕ್ ಅಥವಾ ಎ ವೈ ಟಿ ವೈಗೆ ಹೋಗಿ ಅಂತಲೇ ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಅಂತಂದರೆ ನನ್ನ ಫ್ರೆಂಡ್ ಯೂಸ್ ಮಾಡ್ತಾಳೆ, ವೇಗ ಅಂತ ಯೂಸ್ ಮಾಡ್ತಾಳೆ, ಅದು ಕಂಪ್ನಿ ತುಂಬ ಚೆನ್ನಾಗಿದೆ. ಇದು ಒಳ್ಳೆ ಪ್ಯಾಕಿಂಗ್ ಒಳ್ಳೆ ಸಖತ್ತಾಗಿದೆ. ಇದು ಶ ಮಾಮೂಲಿ ಮ್ಯಾನ್ಯುವಲ್ ಎಲ್ಲ ಇದರಲ್ಲೂ ಕೊಟ್ಟೇ ಕೊಟ್ಟಿರ್ತಾರೆ. ಇದು ಲಾಕಿಂಗ್ ಸಿಸ್ಟಮ್ ಇದೆ. ಇಲ್ಲಿ ಕೆಳಗಡೆ ಹಿಂಗೆ ಹಿಂಗೆ ಇದು ಮಾಡಿರ್ತಾರೆ, ಕೆಳಗಡೆ ಸ್ವಲ್ಪ ಹಿಂಗೆ ಮಾಡಿದ್ರೆ ಓಪನ್ ಆಗುತ್ತೆ, ಮತ್ತೆ ಕ್ಲೋಸ್ ಮಾಡಿ ಇದು ಸ್ವಲ್ಪ ಪುಲ್ ಮಾಡಿದ್ರೆ ಇದು ಕ್ಲೋಸ್ ಆಗುತ್ತೆ. ಟೂ ತರ್ಟಿ ಡಿಗ್ರಿವರೆಗೂ ಇದೆ ಹೀಟ್ ಮಾಡ್ಕೊಳ್ಳೋಕ್ಕೆ ಆರಾಮಾಗಿ. ಅದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಎಷ್ಟು ಕ್ವಾಲಿಟಿ ಇದೆ ಅಂತಂದರೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಐಕಾನಿಕ್ಕು ಕ್ರಿಂಪರು. ಅಂದರೆ ನಾವು ಯಾವುದೇ ಹೇರ್ ಸ್ಟೈಲ್ ಮಾಡಬೇಕು ಅಂತಂದ್ರೂ ಫಸ್ಟು ಮೇನ್ ಇದೇ ಇರಬೇಕು. ಇದಿತ್ತು ಅಂತಂದರೆ ಹೇರ್ ಸ್ಟೈಲ್ ಆಲ್ಮೋಸ್ಟ್ ಫುಲ್ ನೀಟಾಗಿ ಆಗುತ್ತೆ. ಇದಿಲ್ಲ ಅಂತಂದರೆ ನಾವು ಯಾವುದೇ ಹೇರ್ ಸ್ಟೈಲ್ ಮಾಡ್ತೀವಿ ಅಂತಂದ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಆಗಿತ್ತು, ಇದು ಒಂದು ತೊಗೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು ಫೋರ್ ತೌಸಂಡ್ ಇದೆ, ಅಲ್ಲಿ ನೋಡ್ಬೋದು ನೀವು. ಫೋರ್ ತೌಸಂಡ್ ಇದೆ. ಇದು ಅಷ್ಟೇ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ ಎಲ್ಲನೂ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಿಂದನೇ ತೊಗೊಂಡಿದ್ದು. ಬಟ್ ಇದು ಒಂದು selfi stick ಬಂದು ಅದೇನು ಡಿಸ್ಕೌಂಟ್ ಇಲ್ಲ, ಆ್ಯಕ್ಚುಲಿ ಡಿಸ್ಕೌಂಟ್ ಕೇಳಿದೆ, ಅದು ಡಿಸ್ಕೌಂಟ್ ಇಲ್ಲ ಅಂತಂದರು, ಹಂಗಾಗಿ ಅದನ್ನು ಡಿಸ್ಕೌಂಟಿಂದ ಬಿಟ್ಬಿಟ್ಟೆ. ಇದು ನೆಕ್ಸ್ಟ್ ಬಂದು ಕರ್ಲಿಂಗ್. ಆ್ಯಕ್ಚುಲಿ ಇದು ತುಂಬಾ ಇಷ್ಟ. ಆ್ಯಕ್ಚುಲಿ ನನ್ನ ಕೂದಲಿಗೆ ಇದು ತುಂಬ ಸೂಟ್ ಆಗುತ್ತೆ, ಅಂದರೆ ಹೇರ್ ಶಾರ್ಟ್ ಇದೆಯಲ್ವಾ, ಹಾಗಾಗಿ ಇದು ಸ್ವಲ್ಪ ಸಖತ್ ಸೂಟ್ ಆಗುತ್ತೆ ನನಗೆ. ನನಗೆ ಕ್ಲಾಸಲ್ಲೆಲ್ಲ ಇದು ಮಾಡಿದರು, ಹೇರ್ ಕರ್ಲಿಂಗ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ. ನಾನು ಅದೇ ಫಸ್ಟ್ ಟೈಮ್ ನನ್ನ ಕೂದಲನ್ನ ಕರ್ಲಿಂಗ್ ಮಾಡ್ಕೊಂಡಿದ್ದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಅಷ್ಟೇ ಎ ವೈ ಟಿ ವೈ ಇದು. ಮತ್ತು ಇದು ಸ್ಟ್ರಾಂಗ್ ಇದೆ. ಬೇಬಿ ಕರ್ಲಿಯರ್ ಬರುತ್ತಲ್ಲ, ಅದು ಒಂದು ತೊಗೋಬೇಕು, ಬಟ್ ಬಜೆಟ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಅದು ತೊಗೊಂಡಿಲ್ಲ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಇದು ಕರ್ಲಿಂಗು. ಇದ್ರ ಪ್ರೈಸ್ ಬಂದು ಇದು ಅಷ್ಟೇ same four thousand four thousand ಇದೆ. ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಯಿತು. ನಂದು ಫುಲ್ ಮಂತ್ ಸ್ಯಾಲ್ರಿ ಖಾಲಿ. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಏನಾದರೂ ಒಂದು ಪಡ್ಕೋಬೇಕಂತಂದರೆ ಇನ್ನೇನಾದರೂ ಒಂದು ಕಳ್ಕೊಬೇಕಾಗುತ್ತಂತೆ, ಹಂಗಾಗೋಗುತ್ತೆ ಜೀವನ. ಅದರಲ್ಲೂ ನಮ್ಮ ಮಿಡಲ್ ಕ್ಲಾಸ್ ಜೀವನ ಅಂತೂ ಇಷ್ಟೇ ಆಗೋಗುತ್ತೆ. ಇವಾಗ ನಾವು ಏನಾದರೂ ಒಂದು ಪಡ್ಕೋಬೇಕು ಅಂತಂದರೆ ಮತ್ತೆ ಇನ್ನೇನೋ ಒಂದಾದರೂ ಕಳ್ಕೊಳ್ಳೇಬೇಕಾಗತ್ತೆ. ಹಂಗೆ ಇದು ಒಂದು ಕರ್ಲಿಂಗ್ ಕರ್ಲಿಂಗು. ಬಟ್ ಇದನ್ನೆಲ್ಲ ತೊಗೋಬೇಕು ಅಂತ ಅಂದ್ಬಿಟ್ಟು ನಾನು ಒನ್ ಮಂತ್ ಸ್ಯಾಲ್ರಿ ಫುಲ್ಲು ಹಾಳು ಮಾಡಾಕ್ದೆ. ಬಟ್ ಹಾಳು ಮಾಡಾಕ್ದೆ ಅನ್ನೋದಕ್ಕಿಂತ ಅದು ನನಗೆ ಯೂಸ್ ಆಗುತ್ತೆ, ನನಗೇನು ಯೂಸ್ ಆಗಲ್ಲ ಅಂತಲ್ಲ. ಹಾಗಾಗಿ ಅದೇನು ಫೀಲ್ ಆಗಿಲ್ಲ, ಜಾಸ್ತಿ ಏನು ಫೀಲ್ ಆಗಿಲ್ಲ. ಬಟ್ ಆದರೂ ಒಂದು ಕಡೆ ಏನು ಅಂತಂದರೆ ಇವೆಲ್ಲ ಕಲಿತು ಉದ್ಧಾರ ಆದರೆ ಪರವಾಗಿಲ್ಲ, ಇನ್ನೇನಾದರೂ ಫ್ಲಾಪ್ ಆಗಿಬಿಟ್ರೆ ಏನು ಮಾಡೋದು ಅನ್ನೋದು ಫೀಲಿಂಗ್ ಬರುತ್ತೆ. ಬಟ್ ಇನ್ನೊಂದು ಏನಂತಂದರೆ ಕನ್ಸಿಸ್ಟೆನ್ಸಿ ಇತ್ತು ಅಂತಂದರೆ ಯಾವುದೇ ಕೆಲಸ ಯಾವತ್ತೂ ಫೇಲ್ ಆಗಲ್ಲ ಅಂತ ಅನ್ಬೋದು. ಯಾವಾಗಲೇ ಆಗಲಿ ನಮ್ಗೆ ಒಂದು ಮೈಂಡ್ ಸೆಟ್ ಇರುತ್ತಲ್ವ, ಇವಾಗ ನನ್ನದೇ ಮೈಂಡ್ ಸೆಟ್ ತೊಗೊಳ್ಳಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಗಲೇ ಒಂದು ವರ್ಷ ಒಂದು ವರ್ಷ ಎರಡು ವರ್ಷನೇ ಆಯಿತು ಅಂತ, ಎರಡು ವರ್ಷ ಆಯಿತು ಅಂತ ಅಂದ್ಕೊಳ್ಳಿ. ಎರಡು ವರ್ಷದಲ್ಲಿ ನನ್ನ ಯೂಟ್ಯೂಬಿಂದ ಏನೇನು ಅರ್ನ್ ಮಾಡೋಕ್ಕಾಗಿಲ್ಲ. ಸುಮ್ಮನೆ ಅದನ್ನು ಏನೋ ಒಂದು ಕಾಟಾಚಾರಕ್ಕೆ ಯೂಸ್ ಮಾಡ್ತಿದ್ದೀನಿ ಏನೋ ಅನ್ನೋ ಹಂಗೆ ಫೀಲ್ ಆಗ್ಬಿಟ್ಟೈತೆ ನನಗೇನೆ ಒಂಥರ ಬೇಜಾರು. ಅಯ್ಯೋ ಇಷ್ಟೊಂದು ಇದ ಇಷ್ಟೊಂದು ಕೆಲಸ ಅಂದರೆ ನಾನು ಅನ್ಕೊತೀನಿ ಇವತ್ತೇನೋ ಮಾಡಿಲ್ಲ ಅಲ್ವಾ, ನಾಳೆ ಏನೋ ಮಾಡೋಣ, ಆ ಥರ ಮೈಂಡ್ಸೆಟ್ ಶುರು ಆಗ್ಬಿಡುತ್ತೆ. ಮತ್ತೇನಂತಂದ್ರೆ ಒಂದು ವೀಕ್ ಚೆನ್ನಾಗಿತ್ತು ಅಂದರೆ ಇನ್ನೊಂದು ವೀಕಿಗೆ ಆಗಲೇ ಹುಷಾರಿಲ್ದಂಗೆ ಆಗೋಗುತ್ತೆ. ಅಥವಾ ಏನೋ ನನ್ನೇ ಒಂದು ಕೇರ್ಲೆಸ್ಸು, ಇವಾಗ ಒನ್ ವೀಕು ಫುಲ್ಲು ಬೇಗ ಬೇಗ ಎದ್ದಿರ್ತೀನಿ, ಇನ್ನೊಂದು ವೀಕ್ ಆಗಲೇ ಲೇಟಾಗಿ ಹೋಗಿರುತ್ತೆ. ಹಾಗೆ ಈ ಎದ್ದೊಳೋದ್ರಲ್ಲಿ ಸ್ವಲ್ಪ ಇದು ಮಾಡಿಬಿಡ್ತೀನಿ. ಮತ್ತು ಇದು ಒಂದು ಐಕಾನಿಕ್ ಬ್ರ್ಯಾಂಡೇನೆ ಇದೂ ಹೇರ್ ಡ್ರೈಯರು. ಬಟ್ ಇದು ಅವಶ್ಯಕತೆ ಇರಲಿಲ್ಲ, ಇದೇನು ಅವಶ್ಯಕತೆ ಇರಲಿಲ್ಲ. I think ಬೇಡವಾಗಿತ್ತು ಅಂತ ಅನ್ಕೋತೀನಿ. ಇದು ಇದು ನಾರ್ಮಲಾಗಿ ಮ್ಯಾನ್ವಲ್ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಇದು ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ ನಾನು. ಇದು ಹೇರ್ ಡ್ರೈಯರು, ಮಾಮೂಲಿ ಕೂದಲು ಒಣಗಿಸೋದು ಅಂತ ಅಂತಾರೆ. ಬಟ್ ಇದೇನು ಅವಶ್ಯಕತೆ ಇರಲಿಲ್ಲ, ಆದರೂ ಆಫರ್ ಇತ್ತಲ್ವ, ಡಿಸ್ಕೌಂಟ್ ಜಾಸ್ತಿ ಇತ್ತಲ್ವ ಅನ್ನೋ ಒಂದು ಕಾರಣಕ್ಕೆ ತೊಗೊಂಡೆ ಅಷ್ಟೆ. ಎಲ್ಲ ಇದೆ, ಇದು ಒಂದು ಯಾಕೆ ಮಿಸ್ ಮಾಡೋಣ ಅಂತ ಅಂದ್ಬಿಟ್ಟು ಹೆಂಗೂ ಡಿಸ್ಕೌಂಟ್ ಇತ್ತಲ್ಲ ಅಂತ ತೊಗೊಂಡೆ ಅಷ್ಟೇ. But most of the time ಇದು ಏನು ಜಾಸ್ತಿ ಯೂಸ್ ಆಗಲ್ಲ. ಏನಾದರೂ ಯೂಸ್ ಆಯಿತು ಅಂತಂದರೆ ಈ ದೊಡ್ಡ ದೊಡ್ಡ ಮದುವೆಗಳಿಗೆ ಹೋಗ್ತೀವಿ ನೋಡಿ, ಆವಾಗ ಒಂದು ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಆವಾಗಿನೂ ಸ್ನಾನ ಮಾಡ್ಕೊಂಡು ಬಂದಿರ್ತಾರೆ, ಆವಾಗ ಹೇರ್ ಅಷ್ಟು ಬೇಗ ಒಣಗಲ್ಲ ಅಲ್ವಾ, ನಾವು ಮುಹೂರ್ತಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆವಾಗ ಅಷ್ಟು ಬೇಗ ಒಣಗಿರಲ್ಲ ಅಲ್ಲ ಕೂದಲು, ಆವಾಗ ಯೂಸ್ ಆಗುತ್ತೆ. ಅದು ಬಿಟ್ಟರೆ ಮೋಸ್ಟ್ ಆಫ್ the time ಜಾಸ್ತಿ ಏನು ಯೂಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ರೆಗ್ಯುಲರಾಗಿ ನಾವು ಡೈಲಿ ಯೂಸ್ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಯೂಸ್ ಮಾಡಬೇಡಿ. ಯಾಕೆಂದರೆ ನ್ಯಾಚುರಲ್ ಆಗಿ ನಾವೇನು ಟ್ರೈ ಮಾಡ್ತೀವೋ ಅದೇ ಬೆಸ್ಟು ಕೂದಲುಗಳಿಗೆ ಹೇಳ್ಬೇಕು ಅಂತಂದರೆ. ನಂತರ ಯಾರು ಕೂದಲನ್ನ ಹಾಳು ಮಾಡ್ಕೋಬೇಡಿ. ನಾನಂತೂ ಕೂದಲು ಮಾಡದೇ ಇರೋವಂಥ ಕೆಲಸ ಯಾವುದೂ ಇಲ್ವೇ ಇಲ್ಲ, ಅಷ್ಟೊಂದು ಮಾಡಿಬಿಟ್ಟಿದ್ದೀನಿ. ಕೂದ್ಲಿಗೆ ಮಾಡಿರೋಷ್ಟು ನಾನು ಏನಾದರೂ ನನ್ನ ಬಾಡಿಗೆ ಏನಾದರೂ ಮಾಡ್ಕೊಂಡಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗೆ ಒಳ್ಳೆ ಸಖತ್ತಾಗಿ ಆಗಿರ್ತಿದ್ದೆ. ಇವಾಗಂತ ನಾವೆಲ್ಲ ಗುಂಡು ಗುಂಡಕ್ಕಿದ್ದೀನಿ. ಆಮೇಲೆ ಇದು ಫ್ಲಿಪ್ಕಾರ್ಟಿಂದ ಪರ್ಚೇಸ್ ಮಾಡಿದ್ದು. ಇದು ಏನಪ್ಪ ಅಂತಂದರೆ ಬ್ಯಾಕ್ಗ್ರೌಂಡ್ ಸ್ಕ್ರೀನು. ಇದು ಆ್ಯಕ್ಚುಲಿ ನಾನು ಓಪನೇ ಮಾಡಿಲ್ಲ ತಂದಾಗಿಂದ, ಇದು ಓಪನ್ ಮಾಡಬೇಕಿತ್ತು, ಇದು ಓಪನ್ ಮಾಡಿಲ್ಲ. ಇದು ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಸ್ಕ್ರೀನು, ಬ್ಯಾಕ್ಗ್ರೌಂಡ್ ಸ್ಕ್ರೀನಿಗೆ ಹಾಕೋಕ್ಕಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಕ್ಕೂ ಇದಾಗಲ್ಲ ಇದು.
ಇದು ಅಷ್ಟೇ, ಇದು ಜಸ್ಟ್
ಜಸ್ಟು ಇದಕ್ಕೆ ಅಮೌಂಟ್ ಎಷ್ಟು ಕೊಟ್ಟೆ ಅಂತಂದರೆ ನಾನು ಟೂ ಸೆವೆಂಟಿ ಏನೋ ಕೊಟ್ಟೆ ಅಷ್ಟೇ. ಬಟ್ ಪರವಾಗಿಲ್ಲ, ಕ್ವಾಲಿಟಿನೂ ಚೆನ್ನಾಗಿದೆ, ಲೆಂತ್ ಕೂಡ ಇದೆ, ಮತ್ತು ವಿಡ್ತ್ ಕೂಡ ಜಾಸ್ತಿ ಇದೆ, ಜಾಸ್ತಿ ಇದೆ ಅಂತಲೇ ಅನ್ಬೋದು. ತುಂಬ ಇದಾಗುತ್ತೆ. ಮತ್ತು ಇದು ಅಷ್ಟೇ ವೆಯ್ಟ್ ಜಾಸ್ತಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತು ಇದು ಬಂದು ಐರನ್ ಟೇಬಲು. ನಿಜವಾಗ್ಲೂ ಎಷ್ಟೊಂದು ದಿನ ಅನ್ಕೋತಾ ಇದ್ದೆ ತೊಗೋಬೇಕು ತೊಗೋಬೇಕು ಅಂತ, ತೊಗೊಳಕ್ಕೆ ಆಗಿರಲಿಲ್ಲ. ನಿನ್ನೆ ಇದು ಇದರಲ್ಲಿ ತೊಗೊಂಡಿದ್ದು, ಯಾವುದು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಇದು ಪ್ರೈಸ್ ಬಂದು ಎರಡು ಸಾವಿರದ ಮುನ್ನೂರ ನಲ್ವತ್ತೊಂಬತ್ತಿದೆ, ಬಟ್ ಡಿಸ್ಕೌಂಟ್ ಆಗಿ ಸಾವಿರದ ಆರುನೂರು ರೂಪಾಯಿ ಏನೋ ಆಗಿತ್ತು. ಹ್ಞೂ ಬಟ್ ಅಲ್ಲಿಂದ ಹಿಡ್ಕೊಂಬರಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ಬಟ್ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ.
ಬಿಟ್ಟು ಎತ್ತೋದಕ್ಕೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಮತ್ತು ಇಲ್ಲಿ ನೋಡಿ, ಇದು ಅಡ್ಜಸ್ಟ್ಮೆಂಟ್ ಇದೆ. ನಾವು ಕೆಳಗೆ ಒಂದು ಸ್ಟೆಪ್ ಕೆಳಗೆ ಹಾಕೋಬೋದು, ಇಲ್ಲ ಒಂದು ಸ್ಟೆಪ್ ಮೇಲೆ ಹಾಕೋಬೋದು. ಆ ಥರ ಅಡ್ಜಸ್ಟ್ಮೆಂಟ್ ಇದೆ. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಕ್ವಾಲಿಟಿ ಇದೆ, ಕೊಡ್ಬೋದು ಸಾವಿರದ ಐನೂರು ರೂಪಾಯಿ. ಆ್ಯಕ್ಚುಲಿ ನಾನು ಆನ್ಲೈನಲ್ಲೆಲ್ಲ ನೋಡಿದಾಗ ಇನ್ನೂ ತುಂಬ ಕಾಸ್ಟ್ ಜಾಸ್ತಿ ಇತ್ತು. ಕಾಸ್ಟ್ ಜಾಸ್ತಿ ಏನಂತಂದರೆ, ಇವಾಗ ಇಲ್ಲಿ ಏನು ನಾರ್ಮಲ್ ಪ್ರೈಸ್ ಇದೆಯಲ್ಲ ಎರಡು ಸಾವಿರದ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಅಷ್ಟು ಆ ಥರ ಇತ್ತು. ಬಟ್ ಇದೇನಂತಂದರೆ ಇದು ಸ್ವಲ್ಪ ಚಿಕ್ಕದಿರ್ತಿತ್ತು. ಹಾಗಾಗಿ ನಾನು ಆನ್ಲೈನಲ್ಲಿ ಇದು ಬೈ ಮಾಡಿರಲಿಲ್ಲ. ನೋಡೋಣ ಒಂದ್ಸರಿ, ಯಾವುದೇ ಒಂದು ವಸ್ತು ಆದರೂ ನಾವು ಫಸ್ಟಿಗೆ ಆಫ್ಲೈನಲ್ಲಿ ಕಂಪೇರ್ ಮಾಡಿಬಿಟ್ಟು ಆಮೇಲೆ ಆನ್ಲೈನಿಗೆ ಹೋಯ್ತು ಅಂದರೆ ಬೆಟರ್ ಅಂತ ಅನ್ಕೋತೀನಿ. ಯಾಕಂದರೆ ಕೆಲವೊಮ್ಮೆ ಆಫ್ಲೈನಲ್ಲಿ ಏನಿರುತ್ತೋ ಅದಕ್ಕಿಂತ ರೇಟ್ ಜಾಸ್ತಿನೂ ಇರುತ್ತೆ ಆನ್ಲೈನಲ್ಲಿ. ಹಾಗಾಗಿ ಆಲ್ಮೋಸ್ಟ್ ಫಸ್ಟಿಗೆ ಆಫ್ಲೈನಲ್ಲಿ ಚೆಕ್ ಮಾಡಿ ಆಮೇಲೆ ಆನ್ಲೈನ್ಗೆ ಹೋದರೆ ಬೆಟರ್ ಅಂತ ಅನ್ಕೋತೀನಿ ನನಗೆ. ಬಟ್ ನಿಮಗೆ ಯಾವ ರೀತಿ ಕಂಫರ್ಟಬಲ್ ಇರುತ್ತೋ ನೀವು ಆ ರೀತಿ ಥಿಂಕ್ ಮಾಡ್ಬೋದು. ಆಮೇಲೆ ಇದು ಇನ್ನೊಂದೇನಪ್ಪ ಅಂತಂದರೆ, ಆ್ಯಕ್ಚುಲಿ ಇದೇ ನನಗೆ ಅಲ್ಲಿಂದ ಹಿಡ್ಕೊಂಬರೋದು ಇದು ಭಾರಿ ಕಷ್ಟ ಆಯಿತು. ಆ್ಯಕ್ಚು ಇದು ಫಸ್ಟಿಗೆ ಗೊತ್ತಿರಲಿಲ್ಲ ಇದು ಹ್ಯಾಂಡಲ್ ಇದೆ ಅಂತ. ಇದು ವಿತೌಟ್ ಬಾಕ್ಸಲ್ಲಿ ಇತ್ತು. ಆ ಬಾಕ್ಸಲ್ಲಿ ಇದ್ದಾಗ ಎತ್ಕೊಬರಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಿತ್ತು. ಬಟ್ ಬಾಕ್ಸ್ ತೆಗೆದ್ಮೇಲೆ ಒಂದು ಅರ್ಧ ದಾರಿಗೆ ಬಂದಮೇಲೆ ಬಾಕ್ಸ್ ತೆಗೆದು ಇದನ್ನ ಮಾತ್ರ ಹಿಡ್ಕೊಂಡಾಗ ತುಂಬ ಹ್ಯಾಂಡಲ್ ಮಾಡೋಕೆ ಈಸಿ ಅಂತ ಅನ್ನಿಸ್ತು. ಇದು ಏನಪ್ಪ ಅಂತ ಅಂದರೆ, ಆ್ಯಕ್ಚುಲಿ ಸ್ಕ್ರೀನ್ದು ಬ್ಯಾಕ್ಗ್ರೌಂಡಿಗೆ ಹಾಕ್ತೀವಲ್ವ, ಅದ್ರದ್ದು stand ರೀಲ್ಸ್ ಮಾಡೋಕ್ಕೆ. ಆ್ಯಕ್ಚುಲಿ ಏನಂತಂದರೆ ನಾನು ಎಷ್ಟೊಂದು ಸರಿ ನನ್ ನನಗೆ ನಾನೇ ಅಂದ್ಕೊಂಡಿದ್ದೀನಿ, ಇವಾಗ ನಮ್ಮನೆ ವಾಲಲ್ಲಿರೋದು ಆಲ್ಮೋಸ್ಟ್ ಈ ಕಡೆ ರೂಮ್ ಐತಂತಂದರೆ ಈ ಕಡೆ ಆ ಕಲರ್ ಬರುತ್ತೆ, ಇನ್ನು ಆ ಕಡೆ ಹಾಲ್ದ ಎಲ್ಲ ಬಂತಂದರೆ ಆರೆಂಜ್ ಕಲರ್ ಬರುತ್ತೆ. ಸೊ ಹಂಗಾಗಿ ಯಾವಾಗಲೂ ಆರೆಂಜ್ ಕಲರ್ ಬ್ಯಾಕ್ಗ್ರೌಂಡ್ ಪೂರ್ತಿ ಯಾವಾಗಲೂ ಆರೆಂಜ್ ಆರೆಂಜೇ ಇರೋದು. ಹಂಗಾಗಿ ಯಾವಾಗಲೂ ಬ್ಯಾಕ್ಗ್ರೌಂಡ್ ಬ್ಲ್ಯಾಕೇ ಇರಲಿ ಅಂತ ಅಂದ್ಬಿಟ್ಟು ಇದು ಮಾಡಿಕೊಂಡೆ. ನೋಡಿ, ಇದು ನಿಜವಾಗ್ಲೂ ತುಂಬ ವೆಯ್ಟ್ ಇದೆ, ಅಷ್ಟೇ ಕ್ವಾಲಿಟಿ ಕೂಡ ಇದೆ. ಇದು ಆನ್ಲೈನಲ್ಲೇ ಬೈ ಮಾಡಿದ್ದು. ಇದು ಅಷ್ಟೇ ತುಂಬ ಹೈಟ್ ಬರುತ್ತೆ. ಎಷ್ಟು ಹೈಟ್ ಬರುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಹೈಟ್ ಬರುತ್ತೆ. ಇದು ಇನ್ನೂ ಅಗಲ ಬರುತ್ತೆ, ಬಟ್ ವಿಡಿಯೋಗೆ ಸಾಕಾಗಲ್ಲ ಅಂತ ಅನ್ಕೋತೀನಿ ತೋರ್ಸೋದಕ್ಕೆ. ಇಷ್ಟು ಅಬ್ಬಾ, ಆ್ಯಕ್ಚುಲಿ ಇದು ಒಂದು ಸ್ವಲ್ಪ ನನಗೆ ಭಾರ ಅಂತ ಅನ್ಸುತ್ತೆ ಆಲ್ಮೋಸ್ಟ್ ನನಗೆ ಸ್ವಲ್ಪ ಬ ಮತ್ತು ಅಡ್ಜಸ್ಟ್ಮೆಂಟು ಅಷ್ಟೇ, ಇದು ಅಡ್ಜಸ್ಟ್ಮೆಂಟ್ ಇದೆ. ನಾವು ಇದು ಉದ್ದ ಫುಲ್ಲು ಉದ್ದ ಮಾಡ್ಕೋಬೋದು, ಇನ್ನೂ ಉದ್ದ ಮಾಡ್ಕೋಬೋದು ಆ್ಯಕ್ಚುಲಿ. ಮತ್ತು ಇದು ಇಲ್ಲಿ ನಾವೇನಿದೆಯಲ್ಲ ಇದು ಅಷ್ಟೇ, ಹಾಂ ಇದು ಫುಲ್ಲು ಉದ್ದ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಮನೆಯದ್ದು ಇಲ್ಲಿ ಮುಟ್ಟಿದ್ರೆ ನಮ್ಮ ಮನೆಯದು ಗೋಡೆ ಟಾಪ್ ಏನು ಫ್ಯಾನ್ ಏನಿರುತ್ತಲ್ವಾ, ಫ್ಯಾನ್ ಏನಿರುತ್ತಲ್ವಾ ಫ್ಯಾನ್ವರೆಗೂ ಹೋಗುತ್ತೆ, ಅಷ್ಟು ಉದ್ದ ಇದೆ.
ಇದು ಅಷ್ಟೇ ತುಂಬ ಜಾಸ್ತಿನೇ, ಅಂದರೆ ಕಾಸ್ಟೇ ಜಾಸ್ತಿ ಆಗಲಿಲ್ಲ, ಬಟ್ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗೈತೆ. ಇದು ಸಾವಿರದ ನಾನ್ನೂರ ತೊಂಬತ್ತೆಂಟು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಟೋಟಲ್. ಬಟ್ ಇದು ಎರಡು ಪೀಸ್ ಬಂದಿದೆ, ಸೇಮು ಎರಡು ಪೀಸ್ ಬಂದಿದೆ. ಇದು ಒಂದು ಪ್ಲಸ್ ಇದು ಒಂದು, ಇದು ಎರಡು ಸ್ಟ್ಯಾಂಡು. ಆ ಕಡೆ ಒಂದು ಈ ಕಡೆ ಒಂದು ಸ್ಟ್ಯಾಂಡ್ ಏನು ಬರುತ್ತಲ್ವ ಅದು ಸ್ಟ್ಯಾಂಡಿಗೆ. ಪ್ಲಸ್ ಇದು ಬಂದು ಇದು ಮೂರಿದೆ. ಇದು ಮೂರು ಬಂದು ಮೇಲ್ಗಡೆ ಹಾಕ್ತೀವಲ್ವ ಸ್ಕ್ರೀನಿ ಸ್ಕ್ರೀನಿಗೆ ಹಾಕ್ತೀವಲ್ಲ ಅದು, ಇದು ಮೂರು. ಉದ್ದ ನಾವು ಇದು ಎರಡು ಹಾಕೊಂಡ್ರೆ ಸಾಕಾಗುತ್ತೆ ಅನಿಸುತ್ತೆ ನಮ್ಮ ನನ್ನ ವೀಡಿಯೋಸಿಗೆ. ಇದು ಎರಡು ಹಾಕೊಂಡ್ರೆ ಎಷ್ಟು ಉದ್ದ ಬರುತ್ತೆ ಫುಲ್ಲು. ಹ್ಞೂ ಒಂದು ಇದೆ ಇದು ನನಗೆ ನನಗಿಂತ ಹೈಟ್ ಇದೆ, ಅಷ್ಟೊಂದು ಹೈಟ್ ಇದೆ. ಇದು ಮೂರು ಮೇಲ್ಗಡೆ ಹಾಕ್ಕೊಂತೀವಲ್ವ ಸ್ಕ್ರೀನಿಗೆ, ಸ್ಕ್ರೀನಿಗೆ ಕಂಬಿ ಇರುತ್ತಲ್ಲ ಸೇಮ್ ಆ ಥರ. ಆ ಕಡೆ ಈ ಕಡೆ ಹ್ಯಾಂಡಲ್ ಮಾಡೋಕ್ಕೆ ನೋಡಿ ಇದೆರಡು ಇದು ಕೊಟ್ಟಿದ್ದಾರೆ. ಮತ್ತು ಇದು ಹೋಲ್ ಕೊಟ್ಟಿದ್ದಾರಲ್ಲ, ಈ ಹೋಲ್ ಒಳಗೆ ಅಲ್ಲಿದ್ದು ಅದ್ರದ್ದು ಇದನ್ನ ಹಾಕೋದು. ಇದೇನಿದೆಯಲ್ಲ ಇದಕ್ಕೆ ಹೋಲಿಗೆ ಇದನ್ನ ಹಾಕ್ಬಿಟ್ಟು ಫಿಕ್ಸ್ ಮಾಡಿಬಿಟ್ರೆ ಕರೆಕ್ಟಾಗಿ ಕೂರುತ್ತೆ, ಗ್ರಿಪ್ಪಾಗಿ ನೀಟಾಗಿರತ್ತೆ. ಇದು ಅಷ್ಟೇ. ಹ್ಞೂ ಇದು ಮೂರು, ಅದು ಎರಡು. ಇವತ್ತಿನ ಕ್ಯೂಟ್ ಬ್ಯಾಗು. ಈ ಬ್ಯಾಗ್ ನಿಜವಾಗ್ಲೂ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಇದು ಒಳಗಡೆ ನಾವೇನು ಅದಕ್ಕೇನಂತಾರ ಗೊತ್ತಿಲ್ಲ ನನಗೆ, ಬೆಂಡ್ ಥರ ಇರುತ್ತಲ್ವ, ಆದರೆ ಇದು ಬೆಂಡಲ್ಲ, ಸೇಫ್ಟಿ ಪರ್ಪಸ್ಗೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಬ್ಯಾಗು ಅಷ್ಟೇ, ಕ್ವಾಲಿಟಿ ಚೆನ್ನಾಗಿದೆ. ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಾವು ನಾವೆಲ್ಲಾದರೂ ಹೋಗ್ತೀವಿ ಅಂತ ಅಂದಾಗ್ಲೂ ಆರಾಮಾಗಿ ಕ್ಯಾರಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನ ಒಂದು ಕಡೆ ಫಿಕ್ಸ್ ಮಾಡಿ ಇಟ್ಬಿಡ್ಬೇಕು, ನೋಡಬೇಕು ಯಾವ ಕಡೆಗೆ ಫಿಕ್ಸ್ ಮಾಡಿಡೋದು ಅನ್ನೋದು ಗೊತ್ತಿಲ್ಲ. ಒಂದು ಕಡೆ ಫಿಕ್ಸ್ ಮಾಡಿಟ್ಟು ಮತ್ತೆ ಅವಾಗ ಅವಾಗ ತೆಗಿತಾ ಇರಬಾರ್ದು. ಹ್ಞೂ ಆಲ್ಮೋಸ್ಟ್ ಯಾವಾಗಲೂ ವಿಡಿಯೋಗೆ ಯೂಸ್ ಮಾಡಲ್ಲ ನಾನು, ಬಟ್ ಇನ್ಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ರೀಲ್ಸ್ ಯಾವುದನ್ನು ಅಷ್ಟೊಂದು ಬಿಟ್ಬಿಟ್ಟಿದ್ದೆ, ಎಷ್ಟೊಂದು ದಿನ ಆಯಿತು ಆಲ್ಮೋಸ್ಟ್ ಮಾಡೋಕ್ಕೆ ಬಿಟ್ಟು ರೀಲ್ಸ್ನೆಲ್ಲ ಮಾಡ್ತಿರ್ಲಿಲ್ಲ. ಹಾಗಾಗಿ ಇನ್ಮೇಲೆ ಒಂದು ಸ್ವಲ್ಪ ರೀಲ್ಸ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಲೈಫ್ ಒಂಥರ ಬೋರಿಂಗ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಮತ್ತೆ ತಿರ್ಗಾ two thousand seventeen eighteen nineteen twenty ಆ ಥರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. Because ಅವಾಗೆಲ್ಲ ತುಂಬ ಖುಷಿಯಾಗಿದ್ವಿ ನಾವೆಲ್ಲ, ಒಂಥರ ಚೆನ್ನಾಗಿತ್ತು. ವೆದರ್ ಕೂಡ ಅಷ್ಟೇ, ಎಲ್ಲ ಒಂಥರ ಚೆನ್ನಾಗಿತ್ತು ಅವಾಗ. ನಾವು ಇವಾಗ ಏನಿದೆಯವಲ್ಲ ಬಿಫೋ ಇವಾಗ ಏನಿದೆಯಲ್ಲ ಬಿಫೋರ್ ನಾವು ಫೈವ್ ಇಯರ್ಸ್ ಬ್ಯಾಕ್ ಹೋಯ್ತು ಅಂತ ಅಂದರೆ ನಿಜವಾಗ್ಲೂ ಅಪ್ಪ ಅವಾಗ ಇಷ್ಟೆಲ್ಲ ಖುಷಿಯಾಗಿದ್ವಿ ಅಲ್ವಾ ಅನ್ನೋ ಥರ ಫೀಲ್ ಆಗುತ್ತೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ಬಟ್ ಇವಾಗಿರೋದಂತೂ ಥೂ ಬದುಕಬೇಕಾ ಗುರುವೆ ಅನ್ನಂಗೆ ಅದು ಅನ್ಸುತ್ತೆ, ಫೀಲು ಹಂಗಾಗೋಗುತ್ತೆ.
ಇನ್ನೇನು ಮಾಡೋಕ್ಕಾಗಲ್ಲ, ಬದುಕಲೇಬೇಕಲ್ಲ ಅನ್ನೋದು ಒಂದು ಥಾಟಿಂದ ಬದುಕ್ತಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಇಂಟೆನ್ಷನ್ ಇಲ್ಲ ಅಂತ ಅನ್ಕೊತೀನಿ ಬದುಕೋದಕ್ಕೆ. ಅಂದರೆ ಏನೋ ಜೀವನ ಮಾಡಬೇಕು, ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ನಾವು ಎಲ್ಲರಂಗೆ ಎಲ್ಲನೂ ತೊಗೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಹೌದು ಕೆಲಸ ಮಾಡಬೇಕು, ದುಡಿಬೇಕು. ಅದರಲ್ಲೂ ಇವಾಗ ಒಂಥರ ಥಾಟ್ ಏನಂತಂದರೆ, ಹೆಣ್ಮಕ್ಳು ಕೂಡ ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಹತ್ರನೂ ದುಡ್ಡು ಕೇಳಬಾರ್ದು ಅಥವಾ ಯಾರ ಹತ್ರನೂ ಏನು ಅದು ತಗೊಡಿ ಇದು ತಗೊಡಿ ಅಂತ ಕೇಳಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹೆಣ್ಮಕ್ಳು ಕೂಡ ದುಡಿಬೇಕು ಅಂತ ಅನಿಸುತ್ತೆ. ಮೊದಲೆಲ್ಲ ನಮ್ಮ ಹೆಣ್ಮಕ್ಳಿಗೆ ದುಡಿಯೋ ಆಪ್ಷನ್ ಇರಲಿಲ್ಲ. ಇವಾಗ ಯಾರು ಬಾಯ್ಸ್ ಬೇಜಾರು ಮಾಡ್ಕೋಬೇಡಿ, ಇವಾಗ ಹೇಳ್ಬೇಕಂತಂದರೆ ಬಾಯ್ಸ್ಗಿಂತ ಗರ್ಲ್ಸೇ ಜಾಸ್ತಿ ದುಡಿತಾರೆ, ಬಾಯ್ಸ್ಗಿಂತ ಗರ್ಲ್ಸೇ ಜಾಸ್ತಿ ಜವಾಬ್ದಾರಿಗಳನ್ನ ತಗೋತಾರೆ ಅಂತಲೇ ಅನ್ಬೋದು. ತುಂಬ ತುಂಬ ರೀತಿ ತುಂಬ ಥರ ಹೇಳೋದು. ಹಂಗಂದ್ರೆ ಬಾಯ್ಸಿಗೆ ಜವಾಬ್ದಾರಿ ಇಲ್ಲ ಅಂತಲ್ಲ, ಅವ್ರಿಗೂ ನಮಗಿಂತ ಜಾಸ್ತಿನೇ ಜವಾಬ್ದಾರಿ ಇರುತ್ತೆ. ಬಟ್ ಕೆಲವೊಬ್ರು ಬಾಯ್ಸ್ ಅದನ್ನ ತಗೋತಾರೆ, ಬಟ್ ಕೆಲವೊಬ್ರು ಬಾಯ್ಸ್ ಅಷ್ಟೊಂದು ಜವಾಬ್ದಾರಿ ತಗೊಳಲ್ಲ. ಏನಂತಂದ್ರೆ ಅವ್ರಿಗೆ ಬಾಯ್ಸ್ ತಲೆಯಲ್ಲಿ, ಕೆಲವೊಬ್ರು ಬಾಯ್ಸಲ್ಲಿ ತಲೆಯಲ್ಲಿ ಇರುತ್ತೆ, ಏನೋ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಾನು ಬರ್ತಿದ್ದೀನಿ ಅಷ್ಟೇ, ನಾನೊಂದು ಕೆಲಸ ಮಾಡಬೇಕು ಮಾಡ್ತಾ ಇದ್ದೀನಿ, ದುಡಿಬೇಕು ದುಡಿತಾ ಇದ್ದೀನಿ ಅಷ್ಟೇ, ಅದು ತಗೋಬೇಕು, ಬೈಕಿಗೆ ಹಾಕಬೇಕು, ಅದು ಬಿಟ್ಟು ಅವ್ರಿಗೆ ಆದಂಥ ಲವರ್ಸ್ ಎಲ್ಲ ಇರ್ತಾರೆ, ಹುಡುಗಿಗೆಲ್ಲ ಖರ್ಚು ಮಾಡಬೇಕು, ಬಟ್ ಇಷ್ಟೇ ಥಾಟ್ ಇರುತ್ತೆ. ಅವ್ರು ಹೋಗ್ತಾ ಹೋಗ್ತಾ ಒಂದು ಯೋಚನೆ ಮಾಡಿ ನೋಡಿದಾಗ ಅನಿಸುತ್ತೆ, ಏ ಗುರು ಹುಡುಗಿರ ಮೇಲೆ ಖರ್ಚು ಮಾಡೋದಕ್ಕಿಂತ ಅದನ್ನೇ ಅಪ್ಪ ಅಮ್ಮನ ಮೇಲೆ ಖರ್ಚು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಲೈಫು ಅನ್ನೋ ಥರ ಫೀಲ್ ಆಗುತ್ತೆ. ಅಪ್ಪ ಅಮ್ಮನ ಖರ್ಚು ಅಪ್ಪ ಅಮ್ಮನ ಮೇಲೆ ಖರ್ಚು ಮಾಡ್ತೀವಿ ಅನ್ನೋದಕ್ಕಿಂತ ಅಪ್ಪ ಅಮ್ಮನ ಜಮೀನ್ ಮೇಲೆ ಖರ್ಚು ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂತಂದರೆ ನಿಜವಾಗ್ಲೂ ನಾವು ನನ್ನ ಫ್ರೆಂಡ್ ಸರ್ಕಲಲ್ಲೇ ಕೆಲವೊಬ್ರು ಬಾಯ್ಸ್ನ ನೋಡ್ತೀನಿ, ಏನು ಜವಾಬ್ದಾರಿ ಇರುತ್ತೆ ಅಂತಂದರೆ ಬೆಂಗಳೂರಲ್ಲಿ ಕೆಲಸನೂ ಮಾಡ್ತಾರೆ, ಊರ ಕಡೆನೂ ಕೆಲಸ ಮಾಡ್ತಾರೆ, ಊರ ಕಡೆ ಅವ್ರದ್ದೇ ಜಮೀನುಗಳೆಲ್ಲ ಇರ್ತಾವಲ್ಲ ಅದರಲ್ಲೆಲ್ಲ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಒಮ್ಮೊಮ್ಮೆ ಅನಿಸುತ್ತೆ, ಈ ಥರ ಇರಬೇಕು ಬಾಯ್ಸ್ ಅಂತಂದರೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರೋರು ಇದ್ದಾರೆ. ಹಾಗೆ ನಂದು ಒಂದು ರಿಕ್ವೆಸ್ಟ್, ಆ ಮದುವೆಗಳಿಗೆ, ಸೀಮಂತಗಳಿಗೆ, ಬರ್ತ್ಡೇ ಪಾರ್ಟೀಸ್ಗೆ ಅಥವಾ ನಾನ್ ಬ್ರೈಡಲ್ಲು ಆ ಥರ ಏನಾದರೂ ಫಂಕ್ಷನ್ಗಳಿಗೆ ಏನಾದರೂ ಮೇಕಪ್ ಬೇಕು ಅಂತಂದರೆ ಬುಕ್ ಮಾಡ್ಕೊಬೋದು. ಆ ಡೈರೆಕ್ಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಅದನ್ನು ಬುಕ್ಕಿಂಗ್ ಆಕ್ಸೆಪ್ಟ್ ಮಾಡ್ತೀನಿ. ಬಿಸ್ನೆಸ್ಗೆ ಅಂತ ಯಾವುದೇ ರೀತಿ ಫೋನ್ ಇಟ್ಟಿಲ್ಲ, ಹಾಗಾಗಿ ನಾನು ಇಲ್ಲಿ ನಂಬರ್ನೆಲ್ಲ ಕೊಡೋಕ್ಕಾಗಲ್ಲ. ಬಟ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ನಂದು ಇನ್ಸ್ಟಾಗ್ರಾಮ್ I ಡಿಯಲ್ಲಿ Alamya Krishna ಅಂತ ಹೊಡೆದ್ರೆ ಬರುತ್ತೆ, ಇಲ್ಲಾಂದರೆ ಸೌಮ್ಯ ಸೌಮ್ಯ ಅಂತ ಹೊಡೆದ್ರೆ ಬರುತ್ತೆ. ಅದಕ್ಕೆ ನೀವು ಡೈರೆಕ್ಟ್ ಮೆಸೇಜ್ ಮಾಡ್ಬೋದು. ಎರಡು ಅಕೌಂಟ್ ಇದೆ, ಒಂದು make over by Alamya Krishna ಅಂತ ಇದೆ, ಒಂದು Alamya Krishna ಅಂತ ಇದೆ. ಎರಡರಲ್ಲೂ ನೀವು ಯಾವ್ದು ಮಾಡಿದ್ರು ಓಕೆ, ಎರಡರಲ್ಲೂ ನಾನು ಅವೈಲಬಲ್ ಇರ್ತೀನಿ ಯಾವಾಗಲೂ. ನೋಡಿಕೊಂಡು ಮೆಸೇಜ್ ಮಾಡಿ, ಯಾವುದಾದ್ರೂ ಬುಕ್ಕಿಂಗ್ಸ್ ಇತ್ತು ಅಂದರೆ ಹೇಳಿ, ನಿಮ್ಮಿಂದನೇ ನಾವು ಅಂತ ಹೇಳ್ಬೋದು. Thank you, ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೂ ಹೀಗೆ ಇರಲಿ ಅಂದ್ಕೊಂಡಿದ್ದೀನಿ. ನಿಮ್ಮಿಂದ ಸ್ವಲ್ಪ ನಾನು ಬೆಳಿತೀನೇನೋ ಅಂತ ಅಂದ್ಕೊಂಡು ಆ ಹೋಪಿಂದ ಶುರು ಮಾಡಿದ್ದೀನಿ ಎಲ್ಲನೂ. ನಿಮ್ಮ ಆಶೀರ್ವಾದ ಎಲ್ಲದೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಏನಪ್ಪ ಅಂತಂದರೆ, ನನಗೊಂದು ಖುಷಿ ಕೊಡೋ ವಿಷಯ ಅಂತಂದರೆ, ಯಾರ ಜೊತೆಗಿಲ್ಲ ಅಂದರೆ, ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತಂದರು, ಯಾರ ಜೊತೆಗಿಲ್ಲ ಅಂತಂದರು, ಅಥವಾ ನಮ್ಮ ಜೊತೆ ಇರೋರು ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರು, ಕೆಲವೊಮ್ಮೆ ಸ್ಟ್ರೇಂಜರ್ಸ್ ನಮ್ಮನ್ನು ಜಾಸ್ತಿ ಅರ್ಥ ಮಾಡ್ಕೋತಾರೆ ಅಂತ ಅನ್ಬೋದು.
ಯಾಕೆಂತಂದರೆ ನಮಗೆ ನಮಗೆ ಗೊತ್ತಿರಲ್ಲ, ನಾವು ನಾವು ಯಾರು ಅನ್ನೋದು ಬೇರೆಯವ್ರಿಗೆ ಗೊತ್ತಿರಲ್ಲ, ಅವ್ರು ಯಾರು ಅನ್ನೋದು ನಮಗೆ ಗೊತ್ತಿರಲ್ಲ. ಆದರೂ ಇನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಪ್ರೀತಿ ಕೊಟ್ಟು ಅಷ್ಟೊಂದು ಬೆಳೆಸಿ, ನಿಜವಾಗ್ಲೂ ಇವತ್ತು ಎಷ್ಟೋ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸನ್ನೆಲ್ಲ ನಾವು ನೋಡ್ತೀವಲ್ಲ, ನನಗಂತೂ ತುಂಬ ಖುಷಿ ಆಗುತ್ತೆ. ನನಗೂ ಒಂದೊಂದು ಸರಿ ಅನಿಸುತ್ತೆ, ಹೌದು ನಾವು ಇವ್ರ ಥರ ಇರ್ಬೋದಲ್ವಾ, ನಮಗೂ ಜನಗಳ ಪ್ರೀತಿ ಸಿಗುತ್ತಲ್ವ ಅಂತ ಅನಿಸುತ್ತೆ. I hope ನಿಮ್ಗಳ ಪ್ರೀತಿ ನನಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಹೊಸ ಜರ್ನಿನ ಶುರು ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you so much ಎಲ್ರಿಗೂ. ಮತ್ತು ಏನಾದರೂ ಮೇಕಪ್ದೆಲ್ಲ ಮತ್ತೆ ಹೇಳ್ತಾ ಇದ್ದೀನಿ, ಮೇಕಪ್ದು ಏನಾದರೂ ಬುಕ್ಕಿಂಗ್ ಬೇಕು ಅಂತಂದರೆ, ಅಥವಾ ಮದುವೆಗಳಿಗಾಗಿರ್ಬೋದು, ಸೀಮಂತ, ಬರ್ತಡೇ ಫಂಕ್ಷನ್ ಯಾವುದಕ್ಕಾಗಿರ್ಬೋದು, ಯಾವುದೇ ಒಂದು ಫಂಕ್ಷನಿಗಾಗಿರ್ಬೋದು, ಮೇಕಪ್ ಬೇಕು ಅಂತಂದರೆ ನನಗೆ ಹೇಳ್ಬೋದು. ಬರೀ ಮೇಕಪ್ ಅಂತಲ್ಲ, ಹೇರ್ ಸ್ಟೈಲು, ಸ್ಯಾರಿ ಡ್ರೆಪ್ಪಿಂಗು ಪೂರ್ತಿ ಎಲ್ಲ ಇರುತ್ತೆ. ನಿಮಗೆ ಸಪ್ರೇಟ್ ಇಲ್ಲ, ಬರೀ ಹೇರ್ ಸ್ಟೈಲೇ ಬೇಕು ಅಂತಂದರೆ ಅದಕ್ಕೂ ಬರ್ತೀವಿ. ಮತ್ತು ಇಲ್ಲ ಸಪ್ರೇಟ್ ನಮಗೆ ಸ್ಯಾರಿ ಡ್ರೆಪ್ಪಿಂಗ್ ಅಷ್ಟೇ ಬೇಕು ಅಥವಾ ಸ್ಯಾರಿ ಪ್ರೀ ಪ್ಲೀಟಿಂಗ್ ಬೇಕು ಅಂತಂದರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸದ್ಯಕ್ಕೆ ಇನ್ಸ್ಟಾಗ್ರಾಮಲ್ಲಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹೋಗ್ತಾ ನಾನು ಬಿಸ್ನೆಸ್ಗೆ ಅಂತಲೇ ಒಂದೇ ಸಪ್ರೇಟ್ ನಂಬರ್ನ ತೊಗೊಂಡು ಆ ನಂಬರ್ನ ಕೂಡ ಶೇರ್ ಮಾಡ್ಕೊತೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಮನಸ್ಸಿಗೆ ಏನಾದರೂ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮದು ಸ್ವಲ್ಪ ಬೆಳೆಸಿ ಅಂತ ಕೇಳ್ತಾ ನಿಮ್ಮ ಆಶೀರ್ವಾದ ಅಥವಾ ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಶ್ರೀಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you, love you all, bye.